ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ. ನಿನ್ನೆ ವಿಡಿಯೋದೊಳಗೆ ಹೇಳಿದ್ದೆ, ನಮ್ಮ ನಾದ್ನಿ ಮನೆ ಒಳಗೆ ಬಂದೇವಿ, ಅಂದ್ರೆ ಹುಬ್ಳಿಗೆ ಬಂದೇವಿ. ಅಲ್ಲಿ ಸತ್ಯನಾರಾಯಣ ಪೂಜೆ ಐತಿ. ಪೂಜೆ ಹೆಂಗಾತಂತ ಹೇಳಿ ತೋರಿಸ್ತೇನೆ ಬರ್ರಿ. ಇವತ್ತು ಟೈಮ್ 10 ಗಂಟೆ ಆಗಿತ್ತು, ಬಟ್ ಇನ್ನೂ ಪೂಜೆ ಸ್ಟಾರ್ಟ್ ಆಗಿದ್ದಿಲ್ಲ. ನೋಡ್ರಿ, ಎಲ್ಲರೂ ಒಂದು ಇಂಟರ್ನ್ಯಾಷನಲ್ ಯೂನಿಫಾರ್ಮ್ ಅದು ನೈಟಿ ಅನ್ನೋದು ಅದ್ರೊಳಗೆ ಅದಾರ. ಇನ್ನೂ ಡ್ರೆಸ್ ಚೇಂಜ್ ಮಾಡಿದ್ದಿಲ್ಲ ಯಾರು. ಎಲ್ಲ ಇನ್ನೂ ರೆಡಿ ಮಾಡ್ಕೊಳಕತ್ತಿದ್ರು. ಅಡ್ಗೆ ಅಂತೂ ಎಲ್ಲ ಮುಗ್ದಿತ್ತು, ಇನ್ನೂ ಪೂಜಾರಿ ಬಂದಿದ್ದಿಲ್ಲ. ಪೂಜೆ ಸ್ಟಾರ್ಟ್ ಆಗೋ ಅಷ್ಟೊತ್ತಿಗೆ 10:30 11 ಗಂಟೆನೇ ಆಗ್ಬಿಡ್ತು.
ಹಾ, ಇದು ಚಿತ್ರಾನ್ನಕ್ಕ? ಇದು ಚಿತ್ರಾನ್ನ. ಹಾ ಹಾ, ಆಮೇಲೆ ಕಲ್ಸ. ಇವೆರಡು ಒಳಗೂ ಅಡುಗೆ ಆಗೈತಿ, ಬಟ್ ತೋರ್ಸಾಕ್ ಬರಂಗಿಲ್ಲ ಈಗ. ಇದೇನಲ್ಲ, ಇದು ಪ್ರಸಾದ. ಓಯ್ ಏಯ್ ಶ್ರೇಯಾ, ಟೈಮ್ 10 ಗಂಟೆ ಆಗಾಕ್ ಬಂದೈತಿ, ಇನ್ನೂ ಪೂಜೆ ಸ್ಟಾರ್ಟ್ ಆಗಿಲ್ಲ ನಮ್ದು. ಈಕಿ ರೆಡಿ ಆಗಾಕತ್ತಾಳ, ನಾನು ರೆಡಿ ಆಗೀನಿ. ನಮ್ಮ ಖುಷಿನೂ ರೆಡಿಯಾಗಿ ನಿಂತಾಳ. <laughs> ಹಾ, ನಿಂತಾಳ ಆಕಿ ರೆಡಿಯಾಗಿ. ಸರಿ.
ಅದೇ ಅವ್ರು ಐಸ್ ಮಾಡ್ತಿದ್ರಲ್ಲ.
ಎಲ್ಲಿ
ಇದು
ಕೃಷ್ಣಾಯ ನಮಃ. ಪ್ರಾಣಾಯಾಮೇ ವಿನಿಯೋಗಃ. ಪ್ರಣಮಸ್ಯ ಪರಮಾತ್ಮ ದೈವಿ ಗಾಯತ್ರಿ ಛಂದಃ. ಪ್ರಾಣಾಯಾಮೇ ವಿನಿಯೋಗಃ. ಓಂ ಭುವ ಓಂ ಸ್ವಃ ಓಂ ಜನ ಓಂ ತಪ ಓಂ ತತ್ಸವಿತುರ್ವರೇಣಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಓಂ ಆಪೋ ಜ್ಯೋತಿರತಂ.
ನಮ್ಮ ಖುಷಿ ಯಾವಾಗೂ ಸ್ವೆಟ್ರ್ ಹಾಕ್ಕೊಳ್ಳೋದಿಲ್ಲ ಜಾಸ್ತಿ, ಬಟ್ ಪೂಜೆ ದಿನ ಡ್ರೆಸ್ ಹಾಕ್ಕೊಂಡು ಅದ್ರ ಮೇಲೆ ಸ್ವೆಟ್ರ್ ಹಠ ಮಾಡಿ ಹಾಕ್ಕೊಂಡಾಳು ನೋಡ್ರಿ. ಆಲ್ಮೋಸ್ಟ್ ಟೈಮ್ 12, 12:30ನ ಆಗಕ್ಕೆ ಬಂದಿತ್ತು. ಅಷ್ಟೊತ್ತಿಗೆ ಎಲ್ಲ ಪೂಜೆನೂ ಮುಗೀತು. ಆ್ಯಂಡ್ ಪೂಜೆಗೆ ಕುಂತವ್ರಿಗೆ ಅವರು ಪ್ರಸಾದ ಕೊಡ್ತಾಯಿದ್ರು, ಯಾಕಂದ್ರೆ ಬೆಳಗಿಂದ ಉಪವಾಸ ಇದ್ರು ಅವರು.
ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ ಹರ ನಮಃ ಪಾರ್ವತಿ ಪತಿ ಹರ ಹರ ಮಹಾದೇವ. ಪದೇ ಪದೇ ಪ್ರದಕ್ಷಿಣಾ ನಮಸ್ಕಾರಾನ್ ಸಮರ್ಪಯಾಮಿ. ಶ್ರೀರಾಮ್.
ಮ್ಯಾಲಿಕ್ಕು, ಮ್ಯಾಲ ಒಂದ್ ಎರಡು ಇಕ್ಕು.
ಹೋಗು ಶ್ರೇಯಾ.
ಸ್ವಲ್ಪ ಸ್ವಲ್ಪ ಏನಾರ ಹಚ್ಚೋ.
ಅವ್ರಿಗೆ ಮಾಡು.
ವಿಡಿಯೋದಾಗ ಬರ್ತಾರ. ಮಾಡದೆ ನಿನಗೆ.
ಅಲ್ಲ, ಸೀರೆನ ಮಾಡಕ್
ಸೀರೆ ಮಾಡಂಗಿಲ್ಲ ಎಲ್ಲ. ಎಲ್ಲ ಮಾಡೇವಿ, ಎಲ್ಲ ಆಗೈತಿ. ಎಲ್ಲ ಆಗೈತಿ.
ಸೀರೆ ಮಾಡ್ಕಿಲ್ಲ ನೀ, ಬರೀ ಬೊಟ್ಲ ಹಚ್ಚಿ ಹೊಟ್ಟೆ ತುಂಬ ಉಂಡಾರ ಅಂತ ಕೇಳ್ತಾಳೆ.
ಆಯಿಲಿ ಸ್ಕಿನ್ ಹತ್ತದ.
ಎಲ್ಲಾರ್ದು ಬರ್ತಾನೆ ಇಲ್ಲ ಅದು.
ವಿಡಿಯೋ ಮಾಡ್ಕೊಳಕ ಹಚ್ಕೊಂತಾರ ಅವ್ರು. ನಾನು ಹಚ್ಕೊಂಡೆ ಬಿಡ.
ನಿಂದು ಕರೆಕ್ಟ್ ಬಂದೈತಿ.
ಏ ವಿನೋದ್, ಬಾರ ಹಚ್ತೇನೆ.
ಅದ ವಿಡಿಯೋ ಹಾಕ್ತಾಳಲ್ಲ.
ಮೇಲೆ ಇವತ್ತೇ ಚಲೋ. ಇವತ್ತೇ ಚಲೋ. ನಿಂಗೂ ಹಚ್ಕೊ. ವಿನೋದ್, ನಿಂಗ?
ನೀವು ಮಕ್ಕೊಂಡ್ ನಾನು.
ಹಾ, ಹಚ್ಕೋತೇನೆ. ಹತ್ತಲ್ಲ ಇವತ್ತೇ ಯಾರಿಗೂ ನಿಮ್ದು.
ಬೆವರಿಗೆ ಹತ್ತಂಗಿಲ್ಲ ತಗೋ.
ಏ, ನಾ ಹಚ್ಕೋತೇನೆ.
ನಾನು ಹಚ್ಚುತ್ತೀನಿ ಬಾ ನಿನಗೆ.
ಬೇಡ, ನಾನು ಹಚ್ಕೊ, ನಾನು ನೀಟಾಗಿ ಹಚ್ಕೋತೇನೆ.
ಯಾಕ?
ಅತ್ತಿ ಬರೀ ನೋಡಿ, ಎರಡ ಬಟ್ಟೆ ಹಚ್ಕೋತೈತಿ ನೋಡ, ಎರಡ ಬಟ್ಟೆ ಹಚ್ಕೊಂತೈತಿ.
ಇಲ್ಲ, ಮೂರ್ ಬೇಡ ಹಚ್ಕೋತೇನೆ ತಗೋ.
ಡಾರ್ಕ್ ಹಚ್ಕೋ, ಫುಲ್ ಡಾರ್ಕ್.
ಏ, ಎಲ್ಲಾರ್ಗಿಂತ ನೀಟಾಗಿ ಹತ್ತದ ನೋಡು.
ಹಾ, ಹಚ್. ಹಾ, ಕರೆಕ್ಟ್ ಹಚ್ಚೈತಿ ನೋಡು.
ಪೂಜೆ ಎಲ್ಲ ಮುಗಿದ್ಮೇಲೆ ಪೂಜೆ ಕುಂತವ್ರಿಗೆ ತವ್ರ ಮನೆಯಿಂದ ಉಡಕ್ಕಿ ಹಾಕಬೇಕಿತ್ತು. ಸೊ ಹಾಗಾಗಿ ನಾನು ನಮ್ಮ ಆಂಟಿ ಅಂಕಲಿಗೆ ಉಡಕ್ಕಿ ಹಾಕ್ತಾ ಇದ್ದೆ.
ಅಮ್ಮ, ನಿಮ್ ಫೋನ್ ಏನೋ ಕೊಡ್ತಾಳ ನೋಡ್ರಿ, ಅದ ಯಾರ್ದಿದ್ ಫೋನ್?
ನನಗೆ.
ಫ್ರೆಂಡ್ಸ್, ಟೈಮ್ ಬಂದ 2 ಗಂಟೆ ಆಗೈತಿ. ಪೂಜೆ ಎಲ್ಲ 12 ಗಂಟೆಗೆ ಮುಗೀತ. ಈಗ ಊಟ ಮಾಡಾಕತ್ತೀವಿ. ತೋರಿಸ್ತೇನೆ ಬರ್ರಿ. ಊಟ ಮಾಡಾಕತ್ತಾರ, ನಾವಿನ್ನೂ ಉಂಡಿಲ್ಲ. ನಾವಿಬ್ರು ಕುಂತೇವ ಹಂಗ.
ಇದೊಂದು ಕುಂತೈತ್ರಿ.
ಇಲ್ಲೊಬ್ಬಿಕ್ಕಿ ಅದಾಳ.
ಅಕ್ಕಿ ಒಣಸ್ಕೊಂಡ್ ಕುಂತಾಳ.
ಅವರು ಯಾರು ಭಾಳ ಮಂದಿಗೆ ಹೇಳಿದ್ದಿಲ್ಲ, ಬರೀ ನಮ್ಮ ಮನೆ ಒಳಗೆ ಮತ್ತು ಅವ್ರ ಅತ್ತಿ, ಅವ್ರ ಮೈದ್ನ, ಅವ್ರ ಮೈದ್ನ ಹೆಂಡ್ತಿ ಮತ್ತು ಅವ್ರ ಫ್ರೆಂಡ್ ಅಷ್ಟೇ, ಇಷ್ಟೇ ಜನಕ್ಕೆ ಹೇಳಿದ್ರು. ಭಾಳ ಯಾರಿಗೂ ಹೇಳಿದ್ದಿಲ್ಲ, ಸಿಂಪಲ್ಲಾಗಿ ಮಾಡೋಣ ಅಂತ ಹೇಳಿ. ಹಾಗಾಗಿ ಸ್ವಲ್ಪ ಎಲ್ಲ ಬೇಗ ಬೇಗನೆ ಮುಗೀತು. 3 ಗಂಟೆ 4 ಗಂಟೆ ಅಂದರೆ ಎಲ್ಲ ಮುಗ್ದೇ ಬಿಟ್ಟಿತ್ತು. ನಾವು ಸ್ವಲ್ಪ ರೆಸ್ಟ್ ಮಾಡಿಬಿಟ್ವಿ.
ನಮ್ಮ ಖುಷಿ ನೋಡ್ರಿ, ಈಗ ಸ್ವಲ್ಪ ಶೀತ ಆಗ್ಬಿಟ್ಟೈತಿ, ಹಾಗಾಗಿ ಹುಷಾರಿಲ್ಲ. ಬಿಡಿಶ್ರೆ. ಈಗ ಸ್ವಲ್ಪ ಆಟಾಡಕತ್ತಾಳ, ಅವೇನೋ ಅಕ್ಕಿ ಸಿಕ್ಕಾವ ಅಂತೇಳಿ ಆಟಾಡಕತ್ತಾಳ. ಬೆಳಗ್ಗಿಂದ ಆಕಿ ಬಿಟ್ಟ ಸರ್ದಿಲ್ಲ ನನ್ನ. ಹಂಗ ಅಷ್ಟೇ. ಅಕ್ಷತೆ ಹಾಕು, ಕಾಳಾಕ್ ಕಾಳಾಕ್, ಅಲ್ಲದಾವಲ್ಲ ಕಾಳು, ಅಕ್ಕಿ ಕಾಳು ಅವಾಕ್.
ದೂರದಿಂದ ಹಾಕ. ಹಾ, ಬಿಸಾಕ್. ಹಾ, ಗುಡ್ ಗರ್ಲ್. ಆಯ್ತು ಆಯ್ತು.
ಪೂಜೆ ಎಲ್ಲ ಮುಗಿದ್ಮೇಲೆ ನಾವು ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಸಾಯಂಕಾಲ 6 ಗಂಟೆ 7 ಗಂಟೆ ಸುಮಾರು ಆಗಿತ್ತು. ಗೌರಿ ಹುಣ್ಣಿಮೆನೂ ಇದ್ದಿದ್ದರಿಂದ ಸೊ ಹಾಗಾಗಿ ನಮ್ಮ ಶ್ರೇಯಾಗೂ ನಾವು ಸಕ್ಕರೆ ಗೊಂಬೆ ತಂದಿದ್ವಿ. ಆ್ಯಂಡ್ ನಮ್ಮ ಅಂಟಿನೂ ನಮ್ಮ ಖುಷಿಗೂ ತಂದಿದ್ರೆ. ಸೊ ಹಾಗಾಗಿ ನಮ್ಮ ಖುಷಿ ಮಕ್ಕೊಂಬಿಟ್ಟಿದ್ಲು, ಹಾಗಾಗಿ ಆಕಿಗೆ ಏನು ದಂಡಿ ಅದು ಕಟ್ಟಲಿಲ್ಲ. ನಮ್ಮ ಶ್ರೇಯಾಗ ಸ್ವಲ್ಪ ದಂಡಿ ಕಟ್ಟಿ ಸಕ್ಕರೆ ಗೊಂಬೆ ಆರತಿ ಮಾಡಿಸಿದ್ವಿ. ಇದು ನಮ್ಮ ಉತ್ತರ ಕರ್ನಾಟಕ ಕಡೆ ಭಾಳ ಮಾಡ್ತಾರೆ. ಆ ಕಡೆ ಬೆಂಗಳೂರು, ನಮ್ಮ ದಾವಣಗೆರೆ ಕಡೆ ಅಂತೂ ಮಾಡೋದೇ ಇಲ್ಲ. ಇಲ್ಲ ಮತ್ತು ಹುಬ್ಬಳ್ಳಿ ಧಾರವಾಡ ಕಡೆ ಎಲ್ಲ ಭಾಳ ಜೋರ ನಡೀತೈತಿ ಇದೆಲ್ಲ.
The next day.
ಇಡೆ ಇಲ್ಲಿ ಚಾನ. ಚಾ ಇದೆ. ಇಡೆ ಚಾನ.
ನಾನು ದುಡ್ಡು ಕೊಟ್ಟು ತಗೊಂಡಿನ ಅವ್ನ.
ನೀನ್ ಬಾಯಿ ಮುಚ್ಕೊಂಡಿರ್ಬೇಕ, ನೀನ್ ಅಡ್ಡ ಬರ್ಬೇಡ.
ನನ್ನ ವಸ್ತುಗಳು ಮುಟ್ಟಬೇಡ.
ಏನ್ ಕರ್ಕೊಂಡ್ ಬಂದಿಲ್ಲ ನಾವು ರೊಕ್ಕ ಕೊಟ್ಟು ಇಡೆ ಚಾನ ಕಡೆಗೆ, ಇಡೆ ಚಾನ ಕಡೆಗೆ.
ನಿಮ್ಮ ನಿಮ್ಮ ಏನಾರ ಮುಟ್ರಿ. ನಿಮ್ಮ ನಿಮ್ಮ ಏನಾರ ಮುಟ್ರಿ.
ನಾಟಕ ಹಚ್ಚಿ ನೀನು ಬಂದು ಒಂದೂರಿಂದ ಒಂದೂರಿಗೆ ಬಂದು, ಹಾ, ಬಾ ಅಂದ್ರೆ ಬರ್ಬೇಕು, ಹೋಗಂದ್ರೆ ಹೋಗ್ತಿರ್ಬೇಕು. ಕೈ ಕಟ್. ಬಿಸಿ ಚಾ ಹಿಡ್ಕೊಂಡು ನನ್ನ ಮಕ್ಕ ಬಂದಿತ್ತು ಅಂತ ಸುಮ್ಮನಿದ್ದೀನಿ.
ಇದೇನಪ್ಪ ಈ ರೀತಿ ಜಗಳ ಮಾಡಾಕತ್ತಾರ, ಹಿಂಗೆ ಹೊಡೆದಾಡಕತ್ತಾರ ಅನ್ಕೋಬೇಡ್ರಿ, because ಇದೆಲ್ಲ ತಮಾಷೆಗಾಗಿ. ಆ್ಯಂಡ್ ಈ ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಾಕತ್ತೇನೆ. ನನ್ನ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದೀರಿ, ಅವರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಆ್ಯಂಡ್ ನನಗೆ ಸಪೋರ್ಟ್ ಮಾಡಿರಿ.